ಹೋಗು ಬಾ ಅಂತ ಮಾತಾಡ್ಸ್ಬೇಡಿ, ಹೋಗಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರಾಗಿರುವಂತಹ ಒಗ್ಗರಣೆ ತೆಂಗಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈ ಒಂದು ಟೈಮಲ್ಲಿ ತುಟಿ ತುಂಬಾ ಹೊಡೆಯುತ್ತೆ, ಸಾಫ್ಟ್ ಆಗೋ ರೀತಿ ಒಂದೆರಡು ಟಿಪ್ಸ್ಗಳನ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇನ್ನು ಇವತ್ತು ಶುಕ್ರವಾರ, ಅಮಾವಾಸ್ಯೆನೂ ಕೂಡ ಇವತ್ತೇ ಆಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇನ್ನೂ ನನ್ನ ಮಗಳು ಎದ್ದಿರಲಿಲ್ಲ. ಸೊ ಅವಳು ಬೇಗ ಎದ್ಬಿಟ್ರೆ ನನಗೆ ಕೆಲಸಗಳು ಸ್ಲೋ ಆಗಿಬಿಡುತ್ತೆ ಅಂತ ಬೇಗ ಬೇಗನೆ ಮಾಡ್ಕೊತಾ ಇದ್ದೆ. ಶುಕ್ರವಾರದ ಟೈಮು ಬೆಳಗಿನ ಟೈಮೇ ಪೂಜೆ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಇನ್ನು ಪಾತ್ರೆ ತೊಳೆಯೋದಿರ್ಬೋದು, ಮನೆ ಕಸ ಗುಡಿಸೋದಿರ್ಬೋದು, ಒರೆಸೋದಿರ್ಬೋದು, ಎಲ್ಲದನ್ನು ಸ್ವಲ್ಪ ಬೇಗನೆ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕ್ತಾಯಿದ್ದೆ. ಇವತ್ತು ಬಿಡಿಸ್ತಾ ಇರುವಂತಹ ರಂಗೋಲಿ 8ರಿಂದ 8. ಸೊ ಈ ಕಡೆಯಿಂದನೂ 8, ಆ ಕಡೆಯಿಂದನೂ 8, ಆ ಕಡೆ ಈ ಕಡೆ ಎರಡೆರಡು ಚುಕ್ಕಿನ ಬಿಡಬೇಕಾಗುತ್ತೆ. ಸೊ ತುಂಬಾ ಸುಲಭವಾಗಿ ಈ ಒಂದು ರಂಗೋಲಿನ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಒಂದು ರಂಗೋಲಿ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಅಮಾವಾಸ್ಯೆ ಪೂಜೆನ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಜೋರಾಗಿ ಮಾಡೋರು ಮಾಡ್ತಾರೆ. ಈಗ ಸಿಂಪಲಾಗಿ ನಾವು ಮನೆಯಲ್ಲಿ ಪೂಜೆ ಮಾಡೋ ರೀತಿಯೂ ಕೂಡ ಮಾಡುವಂಥವ್ರು ಮಾಡ್ತಾರೆ. ಅಮಾವಾಸ್ಯೆಗಳಲ್ಲಿ ಹೋಮ ಹವನ ಮಾಡೋ ಅಂಥವ್ರು ಕೂಡ ಇರ್ತಾರೆ. ಅಮಾವಾಸ್ಯೆ ದಿನ ಬಾಗಿಲು ಪೂಜೆ ಮಾಡೋದ್ರಿಂದ ಮನೆ ಮೇಲೆ ಯಾವುದಾದ್ರೂ ಕೆಟ್ಟ ದೃಷ್ಟಿ, ಜನಗಳ ಕೆಟ್ಟ ದೃಷ್ಟಿ ಏನಾದರೂ ಇತ್ತು ಅಂದರೆ ಹೋಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಅಮಾವಾಸ್ಯೆ ದಿನ ಸಗಣಿಯಲ್ಲಿ ಗಣಪತಿನ ಮಾಡಿ ಆ ಒಂದು ಗಣಪತಿಗೆ ಗರ್ಕೆನ ಮುಡಿಸಿ ಹಾಗೆಯೇ ತುಂಬೆ ಹೂವನ್ನ ಮುಡಿಸಿ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಇರ್ಬೋದು, ಪೂಜೆ ಪುನಸ್ಕಾರ ಇರ್ಬೋದು, ಮಾಡಬೇಕು ಅಂತ ಅಂದರೆ ಮೊದಲಿಗೆ ಪೂಜೆ ಮಾಡುವಂಥದ್ದು ಗಣಪತಿಗೇ. ಯಾವುದೇ ಒಂದು ವಿಘ್ನ ಬಂದ್ರೂ ಅದನ್ನು ದೂರ ಮಾಡುವಂತಹ ಶಕ್ತಿ ಗಣಪತಿಗಿದೆ. ಸೊ ಹಾಗಾಗಿ ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತ ಅಂದ್ರೂ, ಮನೆಗಳಲ್ಲಿ ಪೂಜೆ ಮಾಡ್ತೀವಿ ಅಂತ ಅಂದ್ರೂ ಗಣಪತಿನ ಮಾಡಿ ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇದೆ. ಹಾಗೆಯೇ ನಿಂಬೆಹಣ್ಣ 3 ಸಲ ನಿವುಳಿಸಿ ಬಾಗಿಲಿಗೆ ಕುಯ್ದಿಟ್ಟು ಪೂಜೆ ಮಾಡಿದ್ರೆ ಕೆಟ್ಟ ದೃಷ್ಟಿ ಇರುವಂಥದ್ದು ಹೋಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಆವಾಗಲಿಂದನೂ ಪೂಜೆ ಮಾಡ್ಕೊಂಬಂದಿದ್ದೀವಿ, ನಾವು ಇವಾಗ್ಲೂ ಕೂಡ ಪೂಜೆನ ಮಾಡ್ತಾ ಇದ್ದೀವಿ. ಇನ್ನು ಆ ಒಂದು ಪೂಜೆ ಜೊತೆಗೆ ಒಳಗಡೆ ದೇವ್ರ ಮನೆ ಪೂಜೆನೂ ಕೂಡ ಮುಗೀತು. ಅಷ್ಟರೊಳಗಡೆ ನನ್ನ ಮಗಳು ಎದ್ದಿದ್ಲು. ಅವಳಿಗೆ ಸ್ವಲ್ಪ ಹಾಲನ್ನ ಬಿಸಿ ಮಾಡಿದೆ. ಹಾಲನ್ನು ಕೊಡುವಾಗ ಸ್ವಲ್ಪ ಬೆಲ್ಲನ ಹಾಕಿ ಕೊಡೋದ್ರಿಂದ ಮಕ್ಕಳಿಗೆ ಕಫ ಕೊಟ್ಟೋದಿಲ್ಲ, ಹಾಗೆಯೇ ಕ್ಯಾಲ್ಶಿಯಂ ಸಿಗುತ್ತೆ. ಸಕ್ಕರೆ ಎಲ್ಲ ಹಾಕೋದ್ರಕ್ಕಿಂತ ಬೆಲ್ಲ ತುಂಬಾ ಒಳ್ಳೆಯದು. ಅದರಲ್ಲೂ ಅಂಗನವಾಡಿಯಲ್ಲಿ ಕೊಡುವಂತಹ ಬೆಲ್ಲನೇ ಹಾಕ್ಕೊಟ್ರು ಇನ್ನೂ ತುಂಬಾ ಒಳ್ಳೆಯದು. ನಾನು ಕೂಡ ಅದನ್ನೇ ಹಾಕಿ ಕೊಡ್ತೀನಿ.
ಇನ್ನು ಅವಳಿಗೆ ಹಾಲೆಲ್ಲ ಕೊಟ್ಟು ನಾವು ಕೂಡ ಸ್ವಲ್ಪ ಟೀನ ಮಾಡ್ಕೊಂಡ್ವಿ. ನಾನು ಟೀ ಇಡೋದು ತುಂಬಾ ಕಡಿಮೆ. ಇವತ್ತು ಶುಂಠಿ ಟೀನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಲೆನೋಯ್ತಾಯಿತ್ತು, ಹಾಗೆಯೇ ಸ್ವಲ್ಪ ಮೂಗು ಕಟ್ಟಾಗ ಅನ್ನಿಸ್ತಾಯಿತ್ತು. ಹಾಗಾಗಿ ಶುಂಠಿ ಟೀನ ಮಾಡ್ಕೊಂಡು ಕುಡಿಯೋದ್ರಿಂದ ನನಗೆ ಅದು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಶುಂಠಿ ಟೀನ ಇಟ್ಕೊಂಡು ಕುಡಿದ್ವಿ. ಇನ್ನು ಟೀ ಮಾಡಿಕೊಂಡು ಕುಡಿದು ತಿಂಡಿಗೆ ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಇವತ್ತು ಟೀ ಟೈಮ್ ಅಷ್ಟೊತ್ತಿಗೆ ನಾನು ಬೇರೆ ಕೆಲಸಗಳೆಲ್ಲ ಕೂಡ ಮುಗ್ದಿತ್ತು. ಇನ್ನು ಅವರು ಕೂಡ ಎದ್ದಿದ್ರು, ಅವ್ರಿಗೂ ಟೀ ಕೊಟ್ಟು ನಾನು ಟೀ ತೊಗೊಂಡು ಕುಡಿತಾ ಇದ್ವಿ. ಹೀಗೆ ಟೀ ಕುಡಿತಾ ಮಾತಾಡಬೇಕಾದ್ರೆ ಹೋಗು ಬಾ ಅಂತ ನನ್ನನ್ನು ಮಾತಾಡ್ಸಿದ್ರು. ಅದಕ್ಕೆ ಅವಳು ಏನು ಹೇಳ್ತಾಳೆ ನೋಡಿ. ಹಾಗೇನೆ
ಅಪ್ಪ, ಹೋಗು ಬಾ ಅಂತ ಮಾತಾಡ್ಸ್ಬೇಡಿ, ಹೋಗಿ ಬನ್ನಿ ಅಂತ ಮಾತಾಡ್ಸ್ಬೇಕು.
ನಾವು ಕಲಿಯೋ ಅಂಥದ್ದು ದೊಡ್ಡೋರಿಂದ ಅಂತಲ್ಲ, ಚಿಕ್ಕ ಮಕ್ಕಳಿಂದನೂ ಕಲಿಯೋ ಅಂಥದ್ದಿರುತ್ತೆ. ಇನ್ನು ನಾನು ಪೂಜೆ ಮಾಡೋ ಅಷ್ಟರೊಳಗಡೆ ಅವಳು ಇನ್ನೂ ಎದ್ದಿರಲಿಲ್ಲ. ನಾನು ಪೂಜೆ ಮಾಡಿರುವಂತಹ ಉದ್ಗಡ್ಡಿನ ತೊಗೊಂಡು ಪೂಜೆನ ಮಾಡ್ತಾಯಿದ್ಲು ಅವಳು. ಅವಳಿಗಿನ್ನ ಸ್ನಾನ ಮಾಡಿಸಿರಲಿಲ್ಲ. ನಾನಿನ್ನು ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೆ. ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ, ಸ್ವಲ್ಪ ಕಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಒಂದು 3ರಿಂದ 4 ಹಿಕ್ಲು ಬೆಳ್ಳುಳ್ಳಿನ ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 3ನ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂತ ಅಂದರೆ ಖಾರದ ಪುಡಿನ ಕೂಡ ಹಾಕ್ಕೊಬೋದು. ಹಾಗೆಯೇ ಜೀರಿಗೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನ ಹಾಕಿ ರುಬ್ಕೊಂಡ್ರೆ ಸೂಪರಾಗಿರುವಂತಹ ತೆಂಗಿನಕಾಯಿ ಚಟ್ನಿ ರೆಡಿ ಆಗುತ್ತೆ. ನಿಮಗೆ ಮಧ್ಯಾಹ್ನ ಏನಾದರೂ ತೊಗೊಂಡೋಗ್ಬೇಕು ಲಂಚ್ ಬಾಕ್ಸ್ಗೆ ಅಂತ ಇದ್ದರೆ ತೆಂಗಿನಕಾಯಿನ ಸ್ವಲ್ಪ ಹಾಕ್ಕೊಂಡು ಕಡಲೆನ ಜಾಸ್ತಿ ಹಾಕ್ಕೊಂಡ್ರೆ ಮಧ್ಯಾಹ್ನ ಲಂಚ್ಗೆಲ್ಲ ತೊಗೊಂಡೋಗ್ಬೋದು. ಇನ್ನು ಚಟ್ನಿ ರುಬ್ಕೊಂಡು ಆದಮೇಲೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ಆ ಒಂದು ಚಟ್ನಿ ಮೇಲೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಆ ಒಂದು ಚಟ್ನಿಗೆ ನಾನಿಲ್ಲಿ ತೆಳುವಾಗಿ ದೋಸೆನ ಹಾಕ್ತಾಯಿಲ್ಲ, ಸ್ವಲ್ಪ ದಪ್ಪದಾಗಿ ಸೆಟ್ ದೋಸೆ ಥರ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ನಾವು ತುಪ್ಪ, ಎಣ್ಣೆ ನೀವು ಯಾವುದನ್ನು ಹಾಕ್ಕೊತೀರ ಅದನ್ನು ಹಾಕ್ಕೊಬೋದು. ತುಪ್ಪ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ರೋಸ್ಟ್ ಆಗೋ ರೀತಿ ನಾವು ಕೆಳಗಡೆ ಬೇಯಿಸ್ಕೊಂಡು ಅದನ್ನು ಕೂಡ ಮಗ್ಚಿ ನಾವು ಸ್ವಲ್ಪ ರೋಸ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸೂಪರಾಗಿರುವಂತಹ ದೋಸೆ ರೆಡಿ ಆಗುತ್ತೆ. ತುಂಬಾ ಮೆತ್ತ ಮೆತ್ತಗೆಲ್ಲ ಇರುತ್ತೆ, ತಿನ್ನೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಇನ್ನು ತುಟಿ ಹೊಡೆಯೋದಕ್ಕೆ ಒಂದೆರಡು ಟಿಪ್ಸ್ನ ಹೇಳ್ತೀನಿ ಅಂತ ಹೇಳಿದೆ. ರಾತ್ರಿ ಮಲಗುವಾಗ ಹಾಲಿನ ಕೆನೆನ ಹಚ್ಚಿ ಮಲ್ಕೊಳ್ಳೋದ್ರಿಂದ ತುಟಿ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆಯೇ ಇನ್ನೊಂದು ಬೀಟ್ರೂಟ್ ಇದೆಯಲ್ಲ, ಅದನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹಚ್ಚೋದ್ರಿಂದ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆಯೇ ತುಟಿ ಕಪ್ಪಗೆ ಏನಾದರೂ ಇತ್ತು ಅಂದರೆ ಅದ್ರ ಬಣ್ಣ ಕೂಡ ಬದಲಾಗುತ್ತೆ. ಈ ಎರಡು ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ತುಟಿ ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ಬಣ್ಣ ಕೂಡ ಬದಲಾಗುತ್ತೆ. ಇನ್ನು ಈ ಒಂದು ದೋಸೆಗೆ ತುಪ್ಪನ ಹಾಕಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ಒಂದು ಚಟ್ನಿಗೆ ಒಗ್ಗರಣೆನ ಮಾಡಬೇಕಾದ್ರೆ ಎಣ್ಣೆಗಿಂತ ತುಪ್ಪನ ಹಾಕಿ ನಾವು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮನೆಯವ್ರಿಗೆ ತಿಂಡಿ ಎಲ್ಲ ಹಾಕ್ಕೊಟ್ಟು ನಮಗೂ ಕೂಡ ಸೇಮ್ ಅದೇ ರೀತಿ ಸೆಟ್ ದೋಸೆ ಥರನೇ ಮಾಡ್ಕೊಂಡ್ವಿ. ನನ್ನ ಮಗಳಿಗೆ ಈ ರೀತಿ ಮಾಡಿ ತಿನ್ನಿಸ್ತಾ ಇದ್ದೆ. ಇತ್ತೀಚೆಗೆ ನಾನು ಕೂಡ ಇದೇ ರೀತಿ ದೋಸೆನ ಮಾಡ್ಕೊತಾ ಇದ್ದೀನಿ. ಇನ್ನು ತಿಂಡಿ ಎಲ್ಲ ತಿಂದಾಯಿತು. ನಮ್ಮಪ್ಪ ಬಂದಿದ್ದರು, ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು. ಸೊ ನಮ್ಮಪ್ಪನ ಜೊತೆ ನಾವು ಸಿಟಿಗೆ ಹೋದ್ವಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.